ಗ್ರಾಹಕರ ಸೋಗಿನಲ್ಲಿ ಬಂಗಾರದ ಅಂಗಡಿಗೆ ಬಂದು ಒಡವೆ ಮಂಗಮಾಯ ಮಾಡ್ತಾರೆ, ಹುಷಾರ್. ಗ್ರಾಹಕರ ಸೋಗಿನಲ್ಲಿ ಬಂಗಾರದ ಅಂಗಡಿಗಳಿಗೆ ಬರುವ ಕಳ್ಳಿಯರು ಒಡವೆ ತೆಗೆದುಕೊಳ್ಳುವ ನೆಪದಲ್ಲಿ ಕಣ್ಮುಚ್ಚಿ ತೆರೆಯುವುದರೊಳಗಾಗಿ ಬಂಗಾರದ ಒಡವೆಗಳನ್ನು ಲಪಟಾಯಿಸುತ್ತಾರೆ. ಹೀಗೆ ಒಂದು ಕಳ್ಳರ ತಂಡ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಕಳ್ಳತನ ಮಾಡುತ್ತಿದೆ. ಹಿರಿಯೂರಿನ ನಗರದ ಕೆಲವು ಒಡವೆ ಅಂಗಡಿಗಳಲ್ಲಿ ಒಡವೆ ತೆಗೆದುಕೊಳ್ಳುವ ನೆಪದಲ್ಲಿ ಬಂದು ಒಡವೆ ದೋಚಿರುವ ಘಟನೆ ಬೆಳಕಿಗೆ ಬಂದಿದೆ. ಅಷ್ಟೇ ಅಲ್ಲದೆ ಕಾನಹೊಸಹಳ್ಳಿ, ಸಿರಾ ಹೀಗೆ ಹಲವು ಕಡೆ ಬಂಗಾರದ ಅಂಗಡಿಗಳಿಗೆ ಬಂಗಾರದ ಎಗರಿಸುವ ದೃಶ್ಯ ಸಿಸಿಟಿವಿಯಲ್ಲಿ ಈಗ ಸೆರೆಯಾಗಿದೆ. ಬಂಗಾರದ ಅಂಗಡಿಯ ಮಾಲೀಕರೇ ಹುಷಾರ್, ಇಂತಹ ಕಳ್ಳರ ಬಗ್ಗೆ ಎಚ್ಚರವಾಗಿ ಜಾಗೃತಿ ಇರಲಿ. ಒಡವೆ ಕೊಳ್ಳುವ ನೆಪದಲ್ಲಿ ನಿಮ್ಮ ಒಡವೆಗಳು ಮಂಗಮಾಯ ಮಾಡುತ್ತಾರೆ. ಅಂಗಡಿಯ ಮಾಲೀಕರೇ, ಇಂಥರ ಬಗ್ಗೆ ತುಂಬ ಜಾಗೃತಿ ಇರಲಿ.